ಏ ಒಂದು ತಿಳ್ಕೊಳ್ಳಿ ಅರ್ಥ, ಜೆ ಡಿ ಎಸ್ ಅವರು ಕಾರ್ಯಕರ್ತರು ಒಂದು ತಿಳ್ಕೊಬೇಕು. ನಾನು ಹಂಬಲ್ ರಿಕ್ವೆಸ್ಟ್ ಮಾಡ್ತೀನಿ. ಮೂರು ಸೀಟು ಜನರಲ್ಲು ಎಂ ಪಿ ತಗೊಂಡವ್ರೆ, ಒಂದು B J P B form ಮೇಲೆ, ಎರಡು J D S B form ಮೇಲೆ. ಮೂರು ಸೀಟು ಅವ್ರ ಕುಟುಂಬಕ್ಕೆ ಕೊಟ್ಟವ್ರೆ. ಅರ್ಥ ಮಾಡ್ಕೊಳ್ರೋ, ನಾನು ಜೆ ಡಿ ಎಸ್ ಅಲ್ಲಿ ಇದ್ದವನು, ನನ್ಗೆ ಅರ್ಥ ಆದ್ಮೇಲೆ ವಾಪಸ್ ಬಂದ್ಬಿಟ್ಟಿದ್ದೀನಿ. ದೇವೇಗೌಡರ ದೇವೇಗೌಡರ ಕುಟುಂಬ ಸಾಕಕ್ಕೆ ಯಾಕ್ರೋ ಅಲ್ಲಿ ಬಾಯ್ ಬಡ್ಕತ್ತೀರಿ? ಆ ಹಾಸನದಲ್ಲಿ ಪ್ರಜ್ವಲ್, ಮಂಡ್ಯಗೆ ನಿಖಿಲ್, ಉತ್ತ ಇದಕ್ಕೆ ಗ್ರಾಮಾಂತರಕ್ಕೆ ಮಂಜುನಾಥ್, ಇನ್ನೊಬ್ಬ ಒಕ್ಕಲಿಗ ಎಲ್ಲವನ್ನೇ ಅಲ್ಲೇ ಒಕ್ಕಲಿಗರನ್ನ ಹಾಕಿ ಒಕ್ಕಲಿಗರನ್ನ ತೆಗಿಯಕ್ಕೇನೆ ಇರೋಂಥದ್ದು ಜೆ ಡಿ ಎಸ್ ಪಕ್ಷ. ಏನ್ರಿ ಮೂರು ಪ ಮೂರು ಮೂರು ಟಿಕೆಟ್ ನಿಮ್ಗೆ ಬೇಕೇನ್ರಿ? ಅದಕ್ಕೆ ದುಡಿಯಕ್ಕೆ ನೀವು ಕಟಿಬದ್ಧವಾಗಿ ನಿಂತಿದ್ದೀರಿ. ಕಾರ್ಯಕರ್ತರು ಅರ್ಥ ಮಾಡ್ಬೇಕು, ಜೆ ಡಿ ಎಸ್ ಕಾರ್ಯಕರ್ತರು ಬಿಜೆಪಿ ಜೊತೆ ಹೋಗಿರೋದು ಮೋದಿನ ಗೆಲ್ಸಕ್ಕಲ್ಲ, ಅವ್ರ ಗೆಲ್ಲಕ್ಕೆ. ತಿಳ್ಕೊಳ್ಳಿ. ಯಾಕೆ ಅಂದ್ರೆ ಬಿಜೆಪಿ ಅವ್ರದ್ದು ನೋಡಿದ್ದೀರಿ, ಬಾಂಡ್ ಪ್ರಕಾರ ಕಾಸು ಹನ್ನೆರಡು ಹದಿಮೂರು ಸಾವಿರ ಕೋಟಿ ಬಂದದ್ದೆ. ಅದ್ರಲ್ಲಿ ಕುಮಾರಣ್ಣ ಕಾಸಿಸ್ಕೊಂಡು ಎಲೆಕ್ಷನ್ ಮಾಡ್ಬೋದು, ಇಲ್ದ್ರ ಮನೆಯಿಂದ ತರ್ಬೇಕು ಎಲೆಕ್ಷನ್ ಮಾಡೋಕ್ಕೆ. ಅದಕ್ಕೋಸ್ಕರ ಹೋಗಿ ಅವ್ರ ಮನೆ ಮೂವಾರು. ನಿನ್ನೆ ನೀವು ಮಂಡ್ಯ ಸಭೆ ನೋಡಿದ್ರಿ ಜೆ ಡಿ ಎಸ್ದು, ಇವರೇ ಸೇರಿಸಿ ಇವರೇ ಮಾಡಿ ನಿಖಿಲ್ ನಿಖಿಲ್ ಅಂತ ಕೂಗ್ಸಿ ಅಲ್ಲಿ ಕ್ಯಾಂಡಿಡೇಟ್ ಆಗ್ಬೇಕು ಅಂತ ಕೂತಿದ್ದಾನೆ. ಅವನೇ ಎದ್ದು ಮೈಕ್ ತಗೊಂಡು ಹೇಳ್ಬಿಟ್ಟ, ಅಯ್ಯ ನಿಖಿಲ್ ಅಣ್ಣನೇ ಮಾಡ್ಬಿಡಿ, ಇಲ್ದ್ರೆ ಕುಮಾರಸ್ವಾಮಿನೇ ಆಗ್ಬಿಡ್ಲಿ, ನಾನು ಸವಾಸ ಬೇಡ, ನಾನು ಸೋಲಿಸ್ತಾರೆ ಅಂತ. ಹೋಯ್ತಾ ಸರ್? ನೀನು ಒಂದು ಕಾರ್ಯಕರ್ತರು, ಅವತ್ತು ಭವಾನಿ ರೇವಣ್ಣ ಟಿಕೆಟ್ ಕೇಳಿದ್ಕೆ ಕಾರ್ಯಕರ್ತರಿಗೆ ಕೊಡಬೇಕು ಕಾರ್ಯಕರ್ತರಿಗೆ ಕೊಡಬೇಕು ಅಂದ್ರು ಕುಮಾರಸ್ವಾಮಿ ಅವರು. ಯಾಕೆ ಮಂಡ್ಯದಲ್ಲೆಲ್ಲ ಕಾರ್ಯಕರ್ತರು ಯಾರು ಇಲ್ವಾ? ಹಾಸನದಲ್ಲಿ ಯಾರು ಕಾರ್ಯಕರ್ತರು ಇಲ್ವಾ? ಬೆಂಗಳೂರು ಗ್ರಾಮಾಂತರದಲ್ಲಿ ಯಾರು ಜೆ ಡಿ ಎಸ್ ಅವ್ರ ಕಾರ್ಯಕರ್ತರು ಇಲ್ವಾ? ಕಾರ್ಯಕರ್ತರಿಗೆ ಕೊಡ್ಸೋರು ಟಿಕೆಟ್ನ. ಸೊ ಈಗಿದೆ ಪರಿಸ್ಥಿತಿ. ಜೆ ಡಿ ಎಸ್ ಕಾರ್ಯಕರ್ತರಿಗೆ ಇಷ್ಟೇ ನಾನು ಹೇಳೋದು, ಹೊಡೆದಾಡ್ತಾ ಇದ್ದಾರೆ, ಹೊಡೆದಾಡ್ಬೇಡಿ ದಯವಿಟ್ಟು, ಒಂದು ಕುಟುಂಬಕ್ಕೋಸ್ಕರ ಹೊಡೆದಾಡ್ಬೇಡಿ. ನಾನು ಒಕ್ಕಲಿಗ ಹೋಯ್ತಲ್ಲ, ಎಲ್ಲ ಒಕ್ಕಲಿಗರನ್ನ ತುಳ್ಕೊಂಡ್ ಬಂದಿರೋದೆ.